ಮೇಕಪ್ ಅಲ್ಲಿ ಬಿಸಿ ಅಲ್ಲ, ಫಸ್ಟು ಒಂದ್ ಫೋನ್ ಆದ್ರೂ ಮಾಡ್ತಿದ್ದೆ, ಹೆಂಗಿದ್ಯಾ ಏನು ಅಂತ.
ಅದರಿಂದ ನಾನು ಏನು
ಇವಾಗ ಒಂದ್ ಫೋನೂ ಮಾಡೋದಿಲ್ಲ.
ಡೈರೆಕ್ಟ್ ಮನೆಗೆ ಹೋಯ್ತಿರಲ್ಲ, ಇನ್ನೇನ್.
This is for you. ಚೆನ್ನಾಗಿದ್ಯಾ? ಹೆಂಗೈತೆ ಹೇಳಿ?
Fine, super.
Fine, fantastic. Back to Pooja Madhu vlog. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪಾ ವಿಷಯ ಅಂತ ಅಂದ್ರೆ, ತುಂಬಾ ದಿನದಿಂದ ಅನ್ಕೋತಿದ್ವಿ ಆ ರಾಯರ್ದು ಸನ್ನಿಧಿಗೆ ಹೋಗ್ಬೇಕು ಅಂತ ಹೇಳಿ. ಸೊ ಇವತ್ತು ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ. ನಿನ್ನೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಪ್ಲಾನ್ ನ ಮಾಡಿದ್ದು. ನಾನು, ಮಧು, ಮದನ, ನಿಖಿ, ಅವರಮ್ಮ, ಅಜ್ಜಿ ಎಲ್ರೂ ಹೋಗ್ತಿದೀವಿ. ಸೊ ಇವಾಗ ಆಲ್ರೆಡಿ ಬ್ಯಾಂಗ್ಳೂರಿಗೆ ಬಂದಿದೀವಿ. ಮಧು ಮತ್ತೆ ಮದನ ಅಲ್ಲಿ ಮಾತಾಡ್ತಿದ್ದಾರೆ. ನಾನು ತಾರಲ್ಲಿ ಬಂದೆ ಚನ್ನಪಟ್ಟಣದಿಂದ, ಇವಾಗ ಮದನ್ ಅವ್ರ ಕಾರಿಗೆ ಬಂದಿದ್ದೀನಿ. ಸೊ ಇವಾಗ ಹೊರಡ್ಬೇಕು, ಹೊರಡ್ತಾ ಇದೀವಿ. ಆಲ್ಮೋಸ್ಟ್ ಒಂದು 5-6 ಅವರ್ ಆಗುತ್ತೆ ಅಂತ ಅನ್ಸುತ್ತೆ ಇಲ್ಲಿಂದ. ಹಾಯ್ ಮುತ್ತಣ್ಣ.
ನಮಸ್ತೆ ಪೂಜಾ ಮಧು ಲಾಗ್.
ಹಾ, ಏನ್ ಹೇಳ್ತೀರಾ ನಾವು ವ್ಲಾಗ್ಗೆ?
ಮತ್ತೆ ಏನೇನ್ ಸಮಾಚಾರ? ಏನ್ ಹೇಳ್ಬೇಕು ಹೇಳಿ.
ಏನ್ ನೀವ್ ಹೇಳ್ಬೇಕು, ಕೇಳಿಸ್ಕೊಂಡ್ ಹೇಳ್ಸ್ಕೊಂಡ್ರೆ ಚೆನ್ನಾಗಿರಲ್ತು.
ಏನಾರಿ ಏನಾರಿ? ಏ ಹಂಗೇನಿಲ್ಲ. ಮತ್ತೆ ನಾಷ್ಟ ಆಯ್ತಾ?
ಇನ್ನೇನ್ ಮುತ್ತಣ್ಣ ಸಮಾಚಾರ? ನೀವ್ ಕೊಡಿಸ್ತೀರಿ ಅಂತ ಬಂದಿದ್ದೀನಿ ಇವತ್ತು.
ಈಗ ಕೊಡ್ಸ್ತೀವಿ ನಡ್ರಿ ಈಗ.
ನಮ್ ಜೊತೆ ಇದಾರೆ ನಮ್ ಮದನ್ ಗೌಡ ಅವರು. ಹಾಯ್ ಬ್ರೋ,
ನನ್ ಗಾಡಿಗೆ ನಾನು ಡೀಸೆಲ್ ಹಾಕ್ಸಿ ಹಾಕ್ಸಿ ಸಾಲಗಾರ ಆಗೋದೆ.
ಯಾಕೆ ಹಾಕ್ಸ್ತೀಯಾ?
ಓಡ್ಸಕ್ಕೆ ಫುಲ್ ಟ್ಯಾಂಕ್ ಮಾಡ್ಬಿಡಿ. ಏನ್ ಮಧು ಸಮಾಚಾರ?
ಫುಲ್ ಟ್ಯಾಂಕ್ ಹಾಕ್ಸಿದಾನೆ, ಏನ್ ಕೋಟ್ಯಾಧೀಶ್ವರ ಆಗ್ಬಿಟ್ಟಿದಾನೆ, ನನ್ನ ಮರ್ತ್ಬಿಟ್ಟಿದಾನೆ ಗೈಸ್.
ಮಧು ಅವರೇ ಏನು ಮರ್ತಿಲ್ಲ, ಇವಳು ಮೇಕಪ್ ಅಲ್ಲಿ ಬಿಸಿ ಆಗಿದ್ದಾಳೆ. ಸೊ ಅದರಿಂದ ನಾನು
ಮೇಕಪ್ ಅಲ್ಲಿ ಬಿಸಿ ಅಲ್ಲ, ಫಸ್ಟ್ ಒಂದ್ ಫೋನ್ ಆದ್ರೂ ಮಾಡ್ತಿದ್ದೆ, ಹೆಂಗಿದ್ಯಾ ಏನು ಅಂತ. ಇವಾಗ ಒಂದ್ ಫೋನೂ ಮಾಡೋದಿಲ್ಲ.
ಡೈರೆಕ್ಟ್ ಮನೆಗೆ ಹೋಯ್ತಿರಲ್ಲ, ಇನ್ನೇನ್ ಫೋನ್ ಮಾಡೋದು ಅಂದ್ಬಿಟ್ಟು. ಅತ್ತೆ ಎಲ್ಲ ಚೆನ್ನಾಗಾಯ್ತಾ?
ನಾನು ತಾರಿಂದ ಅಣ್ಣ ಅಣ್ಣ ನಿನ್ಗ ಅದನ್ನ ಬಿಟ್ಕೊಟ್ಟಿದೀನಿ.
ವೈನಾಡ್ ಗೌಡ್ರು ಟ್ರಿಪ್ ಹೊಡ್ಕೊ ಬಂದವಳೆ. ಎಷ್ಟು ಬ್ರೋ?
ಇವಾಗ ನೀನ್ ತಾರಲ್ಲಿ ಕುತ್ಕೊ, ಆರಾಮಾಗ್ ಬಾ. ತಾರಿಂದ ನಾನು ನನ್ ತಮ್ಮನ್ ಕಾರ ಶಿಫ್ಟ್ ಆಗಿದ್ದೀನಿ ಈಗ. ನಮ್ ಜೊತೆ ನಮ್ಮ ಮಧು ಅವರು ಬರ್ತಿದ್ದಾರೆ.
ಕರ್ನಾಟಕದವರೇ ಜಾಸ್ತಿ ಬರೋದಲ್ಲ ಇಲ್ಲಿಗೆ, ಬೇರೆ ಯಾರು ಬರಲ್ಲ ಅಷ್ಟೊಂದು.
ಫ್ರೆಶ್ ಅಪ್ ಆಗಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. 9 hours journey guys. So ಇವಾಗ ಮಧು ಮತ್ತೆ ಮುತ್ತಣ್ಣ ಅಲ್ಲಿ ವೇಟ್ ಮಾಡ್ತಿದ್ದಾರೆ ನಿಖಿಗೋಸ್ಕರ ಕಾರ್ ಪೂಜೆ ಮಾಡಕ್ಕೆ. ನಾನು ಮತ್ತೆ ನಮ್ ನಂದಿ ಅವರು ಇಬ್ರು. ಹಾಯ್, ಫಸ್ಟ್ ಟೈಮ್ ನನ್ನ ವ್ಲಾಗ್ಗೆ. ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ, ಒಳಗಡೆ ಹೋಗಿಲ್ಲ ಇನ್ನೂ, ದರ್ಶನ ಮಾಡಕ್ಕೆ ವೆಯ್ಟ್ ಮಾಡ್ತಾ ಇದೀವಿ ಅವ್ರಿಗೋಸ್ಕರ. ಅಜ್ಜಿನೂ ನಮ್ಮ ಜೊತೆ ಇದ್ದಾರೆ, ಆಂಟಿಗೂ ವೆಯ್ಟಿಂಗ್ ಮಾಡ್ತಾ ಇದೀವಿ ನಿಕ್ಕಿ ಅವ್ರ ಅಮ್ಮಂಗೋಸ್ಕರ. ಸೊ ಇವಾಗ ಒಳಗಡೆ ಹೋಗಿ ದರ್ಶನ ಮಾಡ್ಬೇಕು.
ನಮ್ಮ ಮನೆಗೆ ಮಂಕಿ ಬಂದಿದೆ. ಹಲೋ ಸರ್, ಬನಾನಾ ತಿನ್ನೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಇಲ್ಲೊಂದು ಮಂಕಿ ಇದೆ, ಅದ್ರ ಜೊತೆಗೆ ಇಲ್ಲೆರಡಿದೆ, ಇಲ್ಲೂ ಎರಡಿದೆ, ನಾನು ಒಂದು, ಇದು ಒಂದು.
ಏನ್ ಬೇಕು? ಏನ್ ಬೇಕಣ್ಣ?
ಹಣ ಏನ್ ಬೇಕು?
Apple, orange.
ಹಣ ನಾನು ಬರ್ಲಾ?
ಏ ಕಚ್ಬಿಡ್ತದೆ ಪೂಜಾ ಅಲ್ಲಡು.
ನಾನು ಹಂಗೆಲ್ಲ ಹೆದ್ರಿಕೊಳ್ಳಲ್ಲ ಅಪ್ಪ.
ಯಾವ ತಿನ್ನು ಕೊಟ್ಟರೆ ಕೊಟ್ಟೆ.
ಎರಡು ಮೆಟ್ಲು ಕೆಳಗೆ ಬಂದ್ಬಿಡ್ಬೇಕು ಇವಾಗ.
ಏನು ಮಾಡೋದಿಲ್ಲ ಅದು, ಗೊತ್ತುಂಟಾ?
ಯಾರಯ್ಯ ಮಮ್ಮಿ?
ಎರಡು ಮೆಟ್ಲು ಬೇಡ, ಒಂದ್ ಮೆಟ್ಲು ಬಂದ್ಬಿಡ್ಬೇಕು.
Hi baby, hello baby.
ನಾನೇ.
ಕಡಲೆ ಬುಗ್ರಿ ತಿಂತೀರಾ ನೀವು?
ಇವ್ರು ಯಾರು? ನನಗಿನ್ನ ಇದಾಗ ಆಡ್ತಾವ್ರೆ.
ಪಾಪಚ್ಚೆ ಗಾಯ ಆಗ್ಬಿಟ್ಟೈತೆ ಅದಕ್ಕೆ.
ಅದಕ್ಕೆಲ್ಲ ಇವ್ರ ಮನೆ ಡೋರ್ ಹಾಕಿ ಡೋರ್ ಹಾಕಿ ಪೂಜೆ ಅಂತದೆ.
ಏ ನನಗೆ ಹೆದ್ರಿಕೆ ಇಲ್ಲ, ನಮ್ಮ ಮಮ್ಮಿಗೆ ಎಷ್ಟು ಭಯ.
ಏನು ಮಾಡ?
ಮಮ್ಮಿ ಅಂತ ನಾನೆಲ್ಲ ಆಮೇನು ಅಂತೀನಿ.
ಏನೋ ಆಗ್ಬಿಟ್ಟೈತೆ ಪಾಪ ಕೈಗೆ.
ಹಣೆ ಮೇಲೂ ಒಂದ್ ಗಾಯ.
ಶಾಕ್ ಹೊಡೆದೈತೆ.
ಶಾಕ್ ಹೊಡೆದ್ರಂಗಾಯ್ತದ.
ಹ್ಮ್. ಹಾ.
ಹೊಟ್ಟೆ ಹಸ್ಬಿಟ್ಟಿತ್ತು ಅನ್ಸುತ್ತೆ ಪಾಪ. ತಿನ್ನಪ್ಪ.
ಇನ್ನೊಂದು ಬೇಕಾ?
ಆ ಲೋಟ ಹೇಳ್ಕೊತಿತ್ತೆ. ಕೋತಿ ಕಳ್ಸೋಕೆ ವಿಜಯಣ್ಣ, ನಮ್ಮ ಅಂಕಲು ಎಲ್ರು ಕಮ್ಮಿಂಗು.
ನಾನು ಅದು ಇದ್ ಮಾಡ್ಲ ಅಂದ್ರೆ ಅದ ಇದ್ ಮಾಡುವೆ, ತಲೆ ಎಲ್ಲ ಸವರುವೆ.
ಬಾಯ್. ಶೆಡ್ಯೂಲ್ ಇದ್ರು ನಮಗೋಸ್ಕರ ಟೈಮ್ ಮಾಡಿಕೊಂಡು ನಮ್ಮ ಪತಿ ದೇವರು KFC ತಗೊಂಡು ಬಂದಿದ್ದಾರೆ ಇವತ್ತು. ಏನೇನು ತಗೊಂಡ್ ಬಂದ್ರಿ ಇವತ್ತು? ನಾಚ್ಕೊತಾವ್ರೆ ಹೇಳಕ್ಕೆ. ಏನು ಸೊ KFC ಬಂದಿದ್ದೀವಿ. ಹಾಗೆ ಇಲ್ಲೇ ಸುತ್ತಮುತ್ತ ಎಲ್ಲ ಇದೆ, ಕಾಫಿ ಡೇ, KFC, ಮತ್ತು ಐಸ್ ಕ್ರೀಮ್ ಪಾರ್ಲರ್ ಕೂಡ ಇದೆ ಇಲ್ಲೇನೆ. ಅಲ್ಲಿಗೂ ಹೋಗ್ಬೇಕು. ನಮ್ಮ ಅಪ್ಪವ್ರು ಬಿಡೋದಿಲ್ಲ, ಹೋಗಂಗಿಲ್ಲ ಅಂತ. ಅಪ್ಪವ್ರೆ ಏನೇನು ಆರ್ಡ್ರ್ ಮಾಡಿದ್ರು ನಮ್ಮ ಅಪ್ಪವರು? ಹಲೋ, ಆರ್ಡ್ರ್ ಮಾಡಿದ್ರಾ? ಅಪ್ಪು ಏನೇನು ಆರ್ಡ್ರ್ ಮಾಡಿದೆ? ಬರ್ಗರ್ ಮಾತ್ರ ಸಾಕಾ? ಮತ್ತು ನಿಮಗೆ ನಾವೇನು ತಗೋತೀವಿ ಅದೇ ಸಾಕಣಪ್ಪ. ಹೌದು, ಎಲ್ಲ ಖಾಲಿ ಖಾಲಿ. ಪ್ರಿಯಾ, ನಿತಿನ್ ಬಿಟ್ಬಿಟ್ಟಲ್ಲ, ಇಲ್ಲೇ ಅವನೇ.
ನಿಮ್ಗೆ ನಿಮ್ಗೆ ನಿಮ್ಗೆ
ಏನ್ ಬೇಕು? ಹಾ, ಕೋಕ್ ಮಾತ್ರ ನಾ ತಿನ್ನಕ್ಕೇನಾದ್ರೂ ಹೇಳು, ವೆಜ್ ಸಿಗ್ತದೆ ಕಣ, ತಲೆ ಕೆಡ್ಸ್ಕೊಬೇಡ.
ನಿಮ್ಗೆ.
ನನಗೆ ಏನು ಬೇಡ. ಫೈನಲಿ ಹಾಫ್ ಆನ್ ಅವರ್ ಆದ್ಮೇಲೆ ಕೊಟ್ಟಿದ್ದಾರೆ. KFC okay, ಅಲ್ಲೇ ವೇಟಿಂಗ್ ಮಾಡಬೇಕು ಅನ್ನೋದೇ ಬೇಜಾರು. ನೋಡಿ, ಅಮ್ಮನಿಗೋಸ್ಕರ ಒಂದು ಬರ್ಗರ್ ಕೊಡಿದ್ರು ಮಗ. ಏನು ಮಧು, ಏನು ಮಧು ಕಸಿದಿರಿ? ನನ್ನ ಗಂಡ ನನ್ನ ಮಗ ಇದ್ರು ಸ್ವಿಮ್ಮಿಂಗ್ ಹೋಗ್ಬಿಟ್ಟು ಹೆಂಗೆ ಕಪ್ಪಟ ಕಪ್ಪಗಾಗೋರೆ, ಬಂಗಾರ ಅಪ್ಪನ ಮಗ.
KFC ಮುಗಿಸ್ಕೊಂಡು ಮೆರಾಕಿಗೆ ಬಂದಿದ್ದೀವಿ. ಮೆರಾಕಿ ಅನ್ನೋದು ಕಾಣಿಸ್ತಾನೆ ಇಲ್ಲ ಗಾಯ್ಸ್. ಯಾಕೆ ಫೋನ್ ಮಾಡಿ ಬೈತವ್ರ ಆಂಟಿ?
ಇಲ್ಲ, ಇನ್ನ ಎಷ್ಟೊತ್ತಾಗುತ್ತೆ ಬರಕ್ಕೆ ಅಂತ ಅಷ್ಟೇ.
ಓಕೆ, ಅದು ಕೇರಿಂಗು.
ಬರ್ತೀವಿ. ಯಾ, I know.
ಹ್ಞೂ
ಸರಿ ಅಮ್ಮ, ಬರ್ತೀನಿ.
ನಿತಿನಣ್ಣ ಕೂತ್ಕೊಬಿಡ ಹೋಗಿ. ಅಯ್ಯ, ನನ್ನ ಗಂಡ ಎಲ್ಲೋದ್ರು ಪೂಜಾ ಪೂಜಾ, ಮಾದು ಮಾದು ವಾಚ್.
ನಮ್ಮ ಅಷ್ಟೊಂದು ವೆರೈಟಿ ಐಸ್ ಕ್ರೀಮಲ್ಲಿ.
ಹಾಂ, ನಿಮಗೆ ಗೊತ್ತಿರ್ಲಿಲ್ವಾ ಬಸ್ಸು?
ಏನಪ್ಪ?
I want second.
ಹಾಂ, ಅದು ಇದು ಮಾಡೋರು
ಯಾವ್ದದು?
Second mango.
ಕಣಪ್ಪ, ಅದೇ ಟುಡೇ special ಅಂತದಲ್ಲ, ಅದು ಮಾಡೋರು ನೋಡಿ, ಇವ್ರು ಮಾಡೋದು ಅದು.
Mango swirl,
ಎಲ್ಲಿ ಯಾವ್ದು ಹೇಳು ಆ ಕಡೆ.
cocoa choco, red velvet.
Red velvet.
ನನಗೆ ಯಾವ್ದು ಇಷ್ಟ ಗೊತ್ತಾ ಅಪ್ಪು?
ಪಾಪ, ನಿಂಗೆ ಯಾವ್ದು ಬೇಕು ತಗೋ.
Guess.
Red velvet.
Red velvet, yes. ನಿಮಗೆ? You don't like? You black currant.
Black currant.
ಅದು ಬೇಡ.
Madhu, ನಿಮಗೆ?
ಇಲ್ಲಿ ಯಾವುದು
ಮಾದ್ ರೆಡ್ ವೆಲ್ವೆಟಾ?
ಟುಡೇ ಟುಡೇ ಸ್ಪೆಷಲೇ ತಗೊಳ್ಬಾ.
ಟುಡೇ ಸ್ಪೆಷಲ್ ಯಾವುದು?
Today special.
ಈ ಕಡೆ.
ಅಪ್ಪ ಮಗ ಮಿರಾಕಿ ಆಯಿತು, KFC ಆಯಿತು, ಕೊನೆಗೆ ಕಾಫಿ ಡೇ ಒಂದು ಬಿಟ್ಬಿಡ್ಲಿಲ್ಲ, ಅದನ್ನೂ ಬಂದವ್ರೆ. ಅಣ್ಣ ವೆಯ್ಟಿಂಗು ಹಾಟ್ ಕಾಫಿಗೆ. ಅಕ್ಕ ಏನೂ ಆರ್ಡ್ರ್ ಮಾಡಲಿಲ್ಲ, ಅಕ್ಕ ಏನೂ ಆರ್ಡ್ರ್ ಮಾಡಲಿಲ್ಲ, ಸುಮ್ಮನೆ ಕೂತ್ಕೋಗಿ ಬಂದ್ರಾ? ಎಂಜಾಯ್ ಮಾಡಬೇಕು ಬಂದಮೇಲೆ ಗರ್ಲ್ಸ್. This is for you. ಚೆನ್ನಾಗಿದ್ಯಾ? ಹೆಂಗೈತೆ ಹೇಳಿ?
Fine, super.
Fine, Fantastic, marvellous. ಹೇಳಿ ಮುಂದಕ್ಕೆ. ಚೆನ್ನಾಗಿತ್ತಲ್ವಾ? ಒಂದು thanks ಹೇಳಲಿಲ್ಲ.
ಮಳೆ ಊರವರು.
ಹಂಗಾರು ಮಾತಾಡಾರೆ. ನಮ್ ಮಿಕ್ಕಿ ನಮ್ಮ ಮಾಧು ಇಬ್ರು ಕ್ಯಾಮ್ರಾ ಮುಂದೆ ಬಂದ ತಕ್ಷಣ ಅಷ್ಟೇ, ಮುಗೀತು ಕತೆ ಅಲ್ವಾ?
ಹೌದು.
ಕ್ಯಾಮ್ರಾ ಮುಂದೆ ಬರ್ದೇ ಹೋದ್ರೆ ಅಂಗಡಿಲಿ ಕಸ್ಟಮರ್ ಜೊತೆ ಮಾತಾಡ್ತಾರೆ ಮಾತಾಡ್ತಾರೆ. ಗೊತ್ತಿರೋರು ವಿಡಿಯೋ ನೋಡ್ತಾ ಇದ್ರೆ ಕಮೆಂಟ್ ಮಾಡಿ ಗೈಸ್. ತುಂಬಾ ಜನ ಗೊತ್ತಿರ್ತದೆ. ಚನ್ನಪಟ್ಟಣದಲ್ಲಿ ಯಾರಾದ್ರೂ ನೋಡ್ತಾರೆ ಆದ್ರೂ ಅನ್ಕೋತಾರೆ, ಏನು ಮಾಧವ್ ಸರ್ ಅಂಗಡಿಗೆ ಬಂದಾಗ ಮಾತ್ರ ಅಷ್ಟೊಂದ್ ಮಾತಾಡ್ತಾರೆ, ಇಲ್ಲಿ ಇಷ್ಟು ಒಂಚೂರು ವಿಡಿಯೋದಲ್ಲಿ ಒಂಚೂರು ಮಾತಾಡ್ತಾ ಇಲ್ಲ. ಪಕ್ಕ ನಿಮ್ನ ಬಂದ್ ಕೇಳ್ತಾರೆ ತಾನೇ ಮಾಧು? ಕೇಳ್ತಾರ ಕೇಳಲ್ವಾ?
ಸರಿ.
ಏನಂತ ಹೇಳಿ, ಏನಂತ ಕೇಳ್ತಾರೆ? ಇದು ನಂಗೆ, ಇದು ಅಪ್ಪುಗೆ, ಇದು ನಿತಿನ್ ಬ್ರೋಗೆ, ಇದು ಮಾಧುಗೆ. ಅಪ್ಪು ಕುಡಿಯೋದು ಅಂದ್ರೆ ಆಹಾ ಅಂತೀಯಲ್ವಾ? ಜ್ಯೂಸು, ಐಸ್ ಕ್ರೀಮು. ಅಣ್ಣ ತಗೋಣ.
ತುಂಬ ಜನ ಏನಕ್ಕೆ ವ್ಲಾಗ್ ಮಾಡ್ತಿಲ್ಲ, ವ್ಲಾಗ್ ಮಾಡ್ತಿಲ್ಲ, ವ್ಲಾಗ್ ಮಾಡ್ತಿಲ್ಲ. ಸೊ ಬ್ಯುಸಿ ಇದ್ದೀನಿ, ಕ್ಲಾಸಸ್ ಇರುತ್ತೆ ಅಂತ ನನಗೆ ತುಂಬ ಜನ ಮೆಸೇಜ್ ಮಾಡಿದ್ದಾರೆ, ಏನಕ್ಕೆ ಆಗಲೇ 10 ಡೇಸ್ ಆಯಿತು ವ್ಲಾಗ್ ಯಾವುದೂ ಬರ್ತಿಲ್ಲ, ಬೇಗ ನೀವು ವ್ಲಾಗ್ ಹಾಕಿ ಅಂತ. ಸೊ ಖಂಡಿತ ಟೈಮ್ ಬೇಕಲ್ವಾ, ಸೊ ಮನೇನೂ ಮೇಂಟೈನ್ ಮಾಡಬೇಕು ಮತ್ತು ಕ್ಲಾಸ್ನೂ ನೋಡಬೇಕು, ಹಂಗಾಗಿ ಆಗ್ತಿಲ್ಲ. ಇವಾಗ ಸುಮ್ಮನೆ ಹಂಗೆ ಒಂದು ಕಾಮಿಡಿ ವಿಡಿಯೋ ಮಾಡ್ತಾಯಿದ್ವಿ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೆ. ನಾನು, ನಮ್ಮ ಪ್ರಿಯಾ, ನಮ್ಮ ಅಪ್ಪು ಅವರು, ಇಲ್ಲೊಬ್ರು ಹೊಸಬ್ರು ಇದ್ದಾರೆ, ನಮ್ಮ ಸೋದ್ರ ಮಾವನ ಮಗಳು ಸ್ನೇಹ ಅಂತ. ಇವಾಗ ನಮ್ಮ ಸ್ಟೂಡೆಂಟ್ ಆಗಿದ್ದಾರೆ, ಮಾವನ ಮಗಳಲ್ಲ ಇವಾಗ. ಏನಂತೀರಾ ಸ್ನೇಹ ಅವರೇ? ಹೌದೌದು. ಹೋಗಿ ಬಂದ್ವಿ, ಹೋಗಿ ಬಂದ್ವಿ, ma'am ma'am, Pooja ma'am, Pooja ma'am, ಹೆಂಗೆ ನಿಂಗೆ ಸೇಮ್ ನುಲ್ಕೊಂಡು ಪೂಜಾ ಮ್ಯಾಮ್, ಪೂಜಾ ಮ್ಯಾಮ್ ಅಂತ ಅಂತಾರದು ಹೆಂಗೆ ಸ್ನೇಹ? ಒಂದ್ಸಲ ತೋರ್ಸು ಪ್ಲೀಸ್.
ಹೇಳಿ ಪೂಜಾ ಮ್ಯಾಮ್.
ಬರೀ ಕಾಮಿಡಿ ಗೈಸ್. ಇನ್ನೊಂದೈತೆ ವಿಷಯ ಹೇಳ, ಫುಲ್ಲು ಕಾಮಿಡಿ ಅದು. ಹೇಳ್ಬಿಡ್ಲಾ?
ಬೇಡ ಪ್ಲೀಸ್, ಪ್ಲೀಸ್ ಬೇಡ ಪ್ಲೀಸ್.
ಹೇಳ್ಬಿಡ್ತೀನಿ.
ನೆಕ್ಸ್ಟ್ ವ್ಲಾಗಲ್ಲಿ ಹೇಳಿ ಮ್ಯಾಮ್, ನೆಕ್ಸ್ಟ್ ವ್ಲಾಗಲ್ಲಿ ಹೇಳಿ ಪ್ಲೀಸ್.
ಇವಾಗ ನಮ್ಮ ಪ್ರಿಯಾ ಅವರು ಲೆಮನ್ ಟೀ ಮಾಡ್ಕೊಡ್ತಾರೆ ನಮಗೆ. ಲೆಮನ್ ಟೀದು ರೆಸಿಪಿನ ನಿಮಗೆ ಹೇಳ್ಕೊಡ್ತಾರೆ ನಮ್ಮ ಪ್ರಿಯಾ ಅವರು. ಆ್ಯಕ್ಚುಲಿ ನಮ್ಮ ಮಮ್ಮಿ ಹೇಳ್ಕೊಟ್ಟಿರೋದು ಅದು ಪ್ರಿಯನ್ಗೆ. ಸೊ ಇವಾಗ ಅವಳ ಕೈಲಿ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಹೆಂಗೆ ಗೊತ್ತಾ ಗೈಸ್, ಬೆಳಗ್ಗೆ shift ಇವಳು, ಈವ್ನಿಂಗ್ ಶಿಫ್ಟ್ ಅವಳು.
5 to 6, 5 to 6.
ಬೆಳಗ್ಗೆ ಇವಳು ಮಾಡ್ಕೊಡ್ತಾಳೆ, ಸಂಜೆ ಅವಳು ಮಾಡ್ಕೊಡ್ತಾಳೆ.